ಆಯ್ತು, ನಂಗೆ ನನ್ನ ಕೂತ್ಕೊಳ್ಳೋದು ನನ್ಗೆ ಹೇಳ್ಕೊಡ್ಬೇಡಿ ನೀವು, ಎಲ್ಲವೇ ನನಗೆ ಹೇಳ್ಕೊಡ್ಬೇಡಿ ನೀವು.
ಏ ಓಲೆ ಕಟ್ಟೆ ಬಿಡ, ಓಲೆ ಏನ್ ಮಾಡ್ಕೊ ಬರ್ಲಿ? ಇನ್ನೂ ಇಲ್ಲ. ಕಟ್ತಿ ಬಾಬಾ ದಿಮಾಕ ನಮ್ಮ ಅಕ್ಕ ಕಟ್ತಿ ಬರ್ತಾನೆ.
ಒಬ್ಬೊಬ್ರು ಇಲ್ಲಿ ಒಬ್ಬೊಬ್ರು ಆಟ ಆಡ್ಕೊಂಡು ಕೂತ್ಕೊಳ್ಳಿ ಇಲ್ಲಿ ನೀವು ಎಲ್ಲವೇ ಇಲ್ಲಿ.
ಕಟ್ಕತ ಹೋಯ್ತಿಲ್ವಲ್ಲ, ಅವ್ರು ಕಟ್ಕತ್ ಹೋಯ್ತಾರ, ಅವರೇ ಸರಿತಾನ.
ಹಾ, ನಂಗೆ ಗೊತ್ತಿಲ್ಲ ಮತ್ತೆ ನಾವ್ ನಾವು ಕಟ್ಸ್ಕೊಳ್ಳೋದು ಹೆಂಗೆ ಅಂತ ನೀವು ಕೆಲ್ಸಗಳು ಹೇಳ್ಕೊಡ್ಬೇಕು ನನಗೆ.
ಬೆಡ್ಶೀಟ್.
ಆಟ ಆಡ್ಕೊಂಡು ಕೂತ್ಕೊಳ್ಳಿ ಇಲ್ಲಿ ನೀವುಗಳು. ಓಹೋ, ಏನ ಯಾರ್ಯಾರ ಮನೆ ದುಡ್ಡು ಅಂತ ಅಂದ್ಬಿಟ್ಟು.
ಈಗ ಚಿಕ್ಕ ಸಮ ಮಾತಾಡ್ಸ್ಕಕ್ಕ.
ಹಾ, ಮತ್ತೆ ಕಟ್ಬಿಟ್ಟು ಮಾತಾಡ್ಬೇಕಂತವ್ರಿ ನೀವು.
ಆ ಗುಡ್ಸಾಟಿ ದುಡ್ಡು ಇಸ್ಕೊಂಡ್ ಕೊಡಿ.
ಹಾ, ಯಾವ ಗುಡ್ಸಟ್ಟಿ ದುಡ್ಡ? ನೀವು ಗುಡ್ಸಟ್ಟಿ ದುಡ್ಡು ಇಸ್ಕೊಳ್ಳಿ ಹೋಗಿ. ಆ ಗುಡ್ಸಟ್ಟಿ ತಪ್ಪಿಯ ನನ್ ಜೊತೆಗೆ ಮಾತಾಡ್ತಾ ಇರೋದು ನೀವು.
ಅವತ್ ಕಟ್ಟಿಸಿದ್ರೆ ನಂಗ್ ಗೊತ್ತಿಲ್ವಾ?
ಆ ಗುಡ್ಸಟ್ಟಿ ತಪ್ಪು ಇಸ್ಕೊಳ್ಳಿ ಹೋಗಿ.
ಹಾ, ಬಿಸಿ ಬರ್ತದ ಮಾತಾಡ್ತಾರೆ.
ನೀವ್ ಹೆಂಗ್ ಬರ್ತಿದ್ರೆ ನಾನು ಹಂಗೆ ಬರೋದು.
ನಿಮ್ ಸಂಘ ನಿಮ್ ಸಂಘದವ್ರು ಬೇರೆ ಲೆಕ್ಕಾಚಾರದಲ್ಲ ಮಾತಾಡ್ತಾರೆ, ಇನ್ನೂ ಒಂಥರ ಮಾಡ್ತೀವಿ ನಾವು ಅಂತಲೇ ಅನ್ನೋದು.
ನಾನೇನ ಹಳ್ಳಿ ಬೆಳೆದಿಲ್ಲ ಅಂತ ತಿಳ್ಕೊಬಿಡಿ. ಹಾ
ಈಗ ಅದೇನ್ ಇಸ್ಕೊಂಡ್ರು
ಹಾ, ಇನ್ನೊಂಥರ ಮತ್ತೆ ಏನ್ ಮಾಡ್ಕೊತೀನಿ? ನಿಮ್ ಕೈಲಿ ಏನೈತೆ ಅದನ್ನ ಮಾಡ್ಕೊಳ್ಳಿ.
ಎಲ್ಲ
ಕೈಲಾಗಿದ್ರು ಬೈ ಬೈಯೆಲ್ಲ ಮಾತಾಡಿದ್ರಂತೆ ಹಂಗೆ ಅವರು.
ಹೇಳ್ತಾವ್ನ.
ಕೈ ಅದ ಥರ ಕಾಯ್ಕೊಂಡು ಕೂತ್ಕೊಬತ್ತ ಅವ್ರಿಗೆ. ಅವ್ರ ನೀ ಕಟ್ತಿದ್ಯಾ ದುಡ್ಡ?
ನಾವು ಅವ್ರದ್ ಕಟ್ಕೋತೀವಿ ಸಾ, ಅವ್ರದ್ ಕಟ್ಟಿವಿ.
ಆ ನೀ ಕಟ್ತಿದ್ಯಾ ಅಮ್ಮ ದುಡ್ಡ? ನೀ ಕಟ್ಟಿದ ದುಡ್ಡ ಎಷ್ಟ್ ದಿನ ಕಟ್ಟಿದ್ಯಾ?
ಓ, ನಾವೇ ಅದ್ ಇಸ್ಕೊಂಡ್ ಕೊಡಿ ನೀವು.
ಎಷ್ಟ್ ದಿನ ಕಟ್ಟಿದ್ಯಾ? ಎಷ್ಟ್ ದಿನ ಕೊಟ್ಟಿಲ್ವಾ? ಅದೇ ಕೊಟ್ಟಿಲ್ವಾ?
ಯಾರು ಕೊಟ್ಟಿದಾರು?
ಕೊಟ್ಟ ಕೊಟ್ಟಾರ ಕಣ ಹೋಗಿ ಇಸ್ಕೊಳ್ಳಿ.
ಏ, ಕೊಟ್ಟಿದಾರಪ್ಪ.